ನ್ಯೂಸ್ 8 ಕನ್ನಡ ಸುದ್ದಿ ಸಂಚಯಕ್ಕೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಬೆಂಗಳೂರು ದಕ್ಷಿಣ ತಾಲೂಕು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಗ್ರಾಮಾಂತರ ವ್ಯಾಪ್ತಿಯ ಸೂಲಿಕೆರೆ ಗ್ರಾಮ ಪಂಚಾಯಿತಿಗೆ ನೂತನ ಉಪಾಧ್ಯಕ್ಷೆಯಾಗಿ ನಜೀಮಾ ಬಾನು ಅವಿರೋಧ ಆಯ್ಕೆಯಾದರು. 26 ಸದಸ್ಯರ ಸಂಖ್ಯಾಬಲ ಹೊಂದಿರುವ ಸೂಲಿಕೆರೆ ಗ್ರಾಮ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷೆ ದಾಕ್ಷಾಯಿಣಮ್ಮ ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಮಂಗಳವಾರ ಆಗಸ್ಟ್ 19ರಂದು ಉಪಾಧ್ಯಕ್ಷರ ಸ್ಥಾನಕ್ಕೆ ಉಪಚುನಾವಣೆ ನಿಗದಿಪಡಿಸಲಾಗಿತ್ತು. ಪಂಚಾಯಿತಿಯ ಬೇರೆ ಯಾವುದೇ ಸದಸ್ಯರಿಂದ ಉಮೇದುವಾರಿಕೆ ಸಲ್ಲಿಕೆಯಾಗದ ಕಾರಣ ತೆರವಾಗಿದ್ದ ಸ್ಥಾನಕ್ಕೆ ಪಂಚಾಯಿತಿ ಸದಸ್ಯರ ಬೆಂಬಲ ಪಡೆದು ರಾಮಚಂದ್ರ ವಾರ್ಡ್ 4ರ ಸದಸ್ಯೆ ನಜೀಮಾ ಬಾನು ನಾಮಪತ್ರ ಸಲ್ಲಿಸಿದರು. ಚುನಾವಣಾ ಪ್ರಕ್ರಿಯೆಗೆ ಗೊತ್ತುಪಡಿಸಿದ ಅಧಿಕಾರಿ, ಬೆಂಗಳೂರು ದಕ್ಷಿಣ ತಾಲೂಕು ತಹಶೀಲ್ದಾರ್ ಅಶ್ವಿನಿ ಅವರು ಸೂಲಿಕೆರೆ ಗ್ರಾಮ ಪಂಚಾಯಿತಿ ನೂತನ ಉಪಾಧ್ಯಕ್ಷೆ ನಜೀಮಾ ಬಾನು ಅವರು ಅವಿರೋಧ ಆಯ್ಕೆ ಕುರಿತು ಘೋಷಿಸಿದರು. ಈ ಸಂದರ್ಭದಲ್ಲಿ ಅವರ ಅವಿರೋಧ ಆಯ್ಕೆ ಕುರಿತು ಘೋಷಿಸಿದರು. ಈ ಸಂದರ್ಭದಲ್ಲಿ ಪಂಚಾಯಿತಿ ಅಧ್ಯಕ್ಷ ಚಿಕ್ಕಣ್ಣ, ಸದಸ್ಯರಾದ ಮೋಹನ್ ಕುಮಾರ್, ರಾಮಚಂದ್ರ, ಶೋಭಾ ತಿಮ್ಮೇಗೌಡ, ಶಿವು, ಸಿದ್ದರಾಜು, ಉಮೇಶ್, ಸೌಭಾಗ್ಯ, ಮೆಹಬೂಬ್ ಪಾಷಾ, ಮುರಳಿ, ಪಿಡಿಒ ಬಿಸಿ ವೀರಭದ್ರಸ್ವಾಮಿ, ದೊಡ್ಡಬಸ್ತಿ ನಾಯಕ್, ಇನ್ನಿತರೆ ಸದಸ್ಯರು, ಅಧಿಕಾರಿಗಳು, ಗ್ರಾಮಸ್ಥರು ಇತರರು ಉಪಸ್ಥಿತರಿದ್ದರು.
ಯಶವಂತಪುರ ಕ್ಷೇತ್ರದ ಸೋಮಶೇಖರ್ ಸರ್ ಅವರು ನಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಮತ್ತು ತಿರ್ಗಾ ಅವರ ಆಶೀರ್ವಾದದಿಂದ ನಾವು ಇವಾಗ ಉಪಾಧ್ಯಕ್ಷ ಆಗಿ ಸೆಲೆಕ್ಟ್ ಆಗಿದ್ದೀವಿ ಮತ್ತು ಆಯ್ಕೆ ಆಗಿದ್ದೀವಿ.
ಅವರ ಆಶೀರ್ವಾದ. ರಾಮಚಂದ್ರನ,
ರಾಮಚಂದ್ರಣ್ಣ ಸಾರ್ ಅವರು ಮತ್ತು ಮೋಹನ್ ಸಾರ್ ಅವರು ಮತ್ತು ಶಿವಣ್ಣ ಸರು ಅವರೆಲ್ಲ ಎಲ್ಲ ಸದಸ್ಯರಿಂದ ನಾವು ಆಯ್ಕೆ ಆಗಿದ್ದೀವಿ.
ಶಿವಣ್ಣ, ಎಲ್ಲ ಸದಸ್ಯರು ಆಯ್ಕೆಯಾಗಿ ತುಂಬ ಹೃದಯ.
ಹೃದಯಪೂರ್ವಕ ಅವ್ರಿಗೆ ಧನ್ಯವಾದಗಳು.
ಯಶವಂತಪುರ ಸಚಿವರು, ಮಾಜಿ ಸಚಿವರಾದ ಎಸ್.ಟಿ. ಸೋಮಶೇಖರು, ಈಗಿನ ಪ್ರೆಸೆಂಟ್ MLA ಸಾಹೇಬರು, ಅವರ ಸಹಕಾರದಿಂದ ಈಗ ನಮ್ಮ ಸೂಲಿಕೆರೆ ಗ್ರಾಮ ಪಂಚಾಯತಿಗೆ ನಮ್ಮ ಮಿಸ್ಸಸ್ ಅವರಿಗೆ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿರ್ತಾರೆ. ಅವ್ರಿಗೆ ನಾನು ಧನ್ಯವಾದ ಹೇಳ್ತೀನಿ. ಮತ್ತು ಇಲ್ಲಿರುವ ಎಲ್ಲ ಚಂದ್ರಣ್ಣ ಮತ್ತು ಮೋಹನ್ ಕುಮಾರ್ ಮತ್ತು ಶಿವು ಅವರು ಮತ್ತು ಉಮೇಶ್ರವರು ಮತ್ತು ಎಲ್ಲ ಸದಸ್ಯರುಗಳು ಸೇರಿ ನಮಗೆ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿರ್ತಾರೆ. ಆದ್ದರಿಂದ ಎಲ್ಲ ಸದಸ್ಯರಿಗೆ ಮತ್ತು ಈ ಗ್ರಾಮದ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ.
ಸೂಲಿಕೆರೆ ಬಾಂಧವರಿಗೆ ಎಲ್ಲ ನಮ್ಮ ಚಿಕ್ಕ ಬಸ್ತಿ ದೊಡ್ಡ ಬಸ್ತಿ ಬಾಂಧವರಿಗೆ ವಂದನೆಗಳು. ನಮ್ಮ ನಾಜಿಮಾ ಭಾಬಿಯವರು ಉಪಾಧ್ಯಕ್ಷ ಆಗಿ ಆಯ್ಕೆಯಾಗಿದ್ದಾರೆ. ಅದರಿಂದ ಭರ್ಪೂರಾಗಿ ನಮಗೆ ಸ್ವಾಗತ, ಖುಷಿ ಆಗ್ತಾ ಇದೆ ಒಂದು. ಅದರಿಂದ ನಾವು ಎಲ್ಲ ನೇತೃತ್ವದಲ್ಲಿ ನಮ್ಮ ಎಸ್.ಟಿ. ಸೋಮಶೇಖರ್ ಗೌಡರು ಅವರು ನೇತೃತ್ವದಲ್ಲಿ ನಾವು ಕೆಲಸ ಮಾಡೋಕ್ಕೆ ನಾವು ಸಿದ್ಧ ಇದ್ದೀವಿ. ಏನೇ ಕೆಲಸ ಬರಲಿ ನಾವು ಮಾಡೋಕ್ಕೆ ರೆಡಿಯಾಗಿದ್ದೀವಿ. ಧನ್ಯವಾದಗಳು.